ಈ ಸಂದರ್ಭದಲ್ಲಿ ಇವತ್ತು ನನ್ನ ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆಗೆ ನಮ್ಮ ವಾರ್ಡ್ನ, ಅಕ್ಕಪಕ್ಕದ ವಾರ್ಡ್ನ, ಇಡೀ ಪಂಚಾಯಿತಿ ವ್ಯಾಪ್ತಿಯ ಹಾಗೂ ಬೇರೆ ತಾಲೂಕಿನವರು, ಪಕ್ಕದ ತಾಲೂಕಿನವರು ಎಲ್ಲ ಬಂದು ನನಗೆ ವಿಶಸ್ ಮಾಡಿದ್ದಾರೆ. ಅವ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ, ನನಗೆ ವಿಶಸ್ ಬಯಸಿದಂಥವ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ. ಹುಸ್ಕೂರು ಪಂಚಾಯತಿಯಲ್ಲಿ ಮಾದರಿ ಗ್ರಾಮ ಪಂಚಾಯತಿ ಯಾರು ಕೂಡ ಮಾಡಲಿಕ್ಕಾಗಲ್ಲ ಅಂತ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಸಾಕಷ್ಟು ಜನ ಶುಭಾಶಯ ಕೋರ್ತಾ ಇದ್ದಾರೆ. ಸಾಧನೆಗೆ ಒಂದು ಯಾರು ಕಾರಣ ಅಂತ, ಒಂದು ಸ್ಫೂರ್ತಿ ಯಾರು?
ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಒಂದು ಅವಕಾಶ ಸಿಕ್ಕಾಗ ಆ ಅವಕಾಶನ ಸರಿಯಾಗಿ ಉಪಯೋಗಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋದರೆ ಸಾಧನೆ ಮಾಡೋದ್ರಲ್ಲಿ ಎರಡೇ ವಿಚಾರ ಏನಿಲ್ಲ.
ಹ್ಮ್
ನಾವು ಮನಸ್ಸಿಟ್ಟು ಕೆಲಸ ಮಾಡಬೇಕು.
ಹ್ಮ್
ನಾವು ಸಮಾಜಕ್ಕೆ, ನಾವು ಈ ಸಮಾಜದಲ್ಲಿ ಹುಟ್ಟಿದ್ದೀವಿ, ನಾವು ಸಮಾಜಕ್ಕೆ ಏನಾದರೂ ಕೊಡಬೇಕು. ಸಮಾಜದಲ್ಲಿ ನಾವು ಹುಟ್ಟಿದ್ದೇ ಒಂದು ದೊಡ್ಡ ಪುಣ್ಯ.
ಹ್ಮ್
ಅದ್ರ ಜೊತೆಗೆ ನಾವು ಸಮಾಜಕ್ಕೆ ನಾವು ಏನಾದರೂ ಒಂದು ಮಾಡಬೇಕು ಹುಟ್ಟಿದ್ದಕ್ಕೆ. ಹಾಗಾಗಿ ನನಗೆ ಆ ದೇವರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಕರುಣಿಸಿದಾಗ ನಾನು ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ದೀನಿ. ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಬಡವರು ಇರ್ಬೋದು, ದೀನ ದಲಿತರಿರ್ಬೋದು, ಮತ್ತು ಪ್ರತಿಯೊಬ್ಬರು ಹೆಣ್ಮಕ್ಳಿರ್ಬೋದು, ಮತ್ತು ಅಂಗವಿಕಲರಿರ್ಬೋದು, ಪ್ರತಿಯೊಬ್ಬರಿಗೂ ಸಾಕಷ್ಟು ಕೆಲಸಗಳನ್ನು ಮಾಡ್ಕೊತಾ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಶಕ್ತಿ ಮೀರಿ ನಾನು ವೈಯಕ್ತಿಕವಾಗೂ ಕೂಡ ನಾನು ಈ ಸಮಾಜಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ಕೂಡ ನಾನು ಮಾಡ್ತಾ ಬಂದಿದ್ದೀನಿ. ಈಗ ನನಗೆ ಈ ಎಲ್ಲ ಕೆಲಸಗಳಿಗೆ ಸ್ಫೂರ್ತಿ ನಮ್ಮ ಯಲಹಂಕ ಶಾಸಕ, ಜನಪ್ರಿಯ ಶಾಸಕರಂಥ ವಿಶ್ವಣ್ಣನವರ ಸ್ಫೂರ್ತಿ ಒಂದು. ಎರಡು, ನಾನು ಆ ಸ್ಥಾನದಾಗ ಕೂತ್ಕೊಂಡಾಗ ಅದನ್ನು ಮಾಡಬೇಕು ಅನ್ನೋದು ಮನಸ್ಸು ಬಂತಲ್ಲ, ಅದು ನನಗೆ ದೊಡ್ಡ ಸ್ಫೂರ್ತಿ. ಅವರ ಒಂದು ಶಕ್ತಿ, ನಮ್ಮ ವಿಶ್ವಣ್ಣನವರ ಒಂದು ಶಕ್ತಿ, ಒಂದು ಸ್ಫೂರ್ತಿ, ಮತ್ತು ಅವರು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಎಲ್ಲೋ 1% ಆದ್ರೂ ಮಾಡೋಣ ಅನ್ನೋ ಒಂದು ಹಠಕ್ಕೆ ಬಿದ್ದು ನಾವು ಅವ್ರನ್ನ ಮಾಡಲಾಗಿಟ್ಕೊಂಡು ನಾವು ಒಂದು ಕೆಲಸ ಮಾಡ್ತಾಯಿದ್ದೀವಿ.
ನೀವು ಕಂಡಂಥ ಎಸ್.ಆರ್. ವಿಶ್ವನಾಥ್
ಅತ್ಯುತ್ತಮ ಕೆಲಸಗಾರರು.
ಹ್ಮ್
ಮಾತು ಕೊಟ್ಟರೆ ಮಾತನ್ನ ಉಳಿಸ್ಕೊಂತಾರೆ, ಕೆಲಸನ ಮೂಲೆ ಮೂಲೆನೂ ಹುಡುಕಿ ಕೆಲಸ ಮಾಡ್ತಾರೆ. ಆಮೇಲೆ ಒಂದು ಊರಿನಲ್ಲಿ ಪ್ರತಿಯೊಂದು ಮೂಲೆ ಗೊತ್ತು, ಪ್ರತಿಯೊಂದು ಜನ ಗೊತ್ತು.
ಹ್ಮ್
ಅವ್ರು ಯಾರೋ ಒಬ್ಬ ವ್ಯಕ್ತಿನ ನಂಬ್ಕೊಂಡು ಕೆಲಸ ಮಾಡಲ್ಲ, ಇಡೀ ಊರಿನ ಪ್ರತಿಯೊಂದು ಮೂಲೆ ಮೂಲೆ ಗಲ್ಲಿ ಗಲ್ಲಿನೂ ಗೊತ್ತು. ಹಾಗಾಗಿ ಅವರು ನಂಬರ್ 1.
ಸೊ ಈ ಬಾರಿ ಡೈರಿಗೆ ನಿಂತ್ಕೊಳ್ಬೇಕಂತ ಆಕಾಂಕ್ಷೆ ಆಗಿದ್ರಿ, ತಮ್ಮ ಹೆಸರು ಕೂಡ ಭಾಳ ಕೇಳಿ ಬರ್ತಾ ಇತ್ತು. ಏನಾದರೂ ನಿಂತ್ಕೊಳ್ಳೋ ಚಾನ್ಸಸ್ ಇದೆ ಅಥವಾ ಏನಾದರೂ?
ಹಾಗೇನಿಲ್ಲ, ಪ್ರಯತ್ನ ಸಿಕ್ಕರೆ, ಅವಕಾಶ ಸಿಕ್ಕರೆ ನಿಲ್ಲೋಣ ಅಂತ ಹೇಳಿ ಒಂದು ಪ್ರಸ್ತಾವನೆ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಅದಕ್ಕೆ ಅವರು ಒಮ್ಮತದ ಅಭಿಪ್ರಾಯನ ನಮ್ಮ ಜನಪ್ರಿಯ ಶಾಸಕರೇ ಮಾಡ್ತಾರೆ.
ಹ್ಮ್.
ಮಾಡಿ ಅವ್ರು ಯಾರು ತೀರ್ಮಾನ ಮಾಡ್ತಾರೋ ಅದಕ್ಕೆ ನಾವು ಬದ್ಧ.